ಸಂಪುಟದಿಂದ ರಾಜಣ್ಣ ವಜಾ ಹಿನ್ನೆಲೆಯಲ್ಲಿ ಹಲವು ಅನುಮಾನ ಅನ್ನೋದು ಈಗ ಹುಟ್ಕೊಳ್ತಾ ಇದೆ. ರಾಜಣ್ಣನನ್ನ ಬಿಜೆಪಿಯತ್ತ ಸೆಳೆಯುವಂತ ಪ್ರಯತ್ನ ಏನಾದ್ರೂ ನಡೆದಿದ್ಯಾ? ಇದು ಈಗ ಕಾಡ್ತಾ ಇರುವ ಬಲವಾದ ಪ್ರಶ್ನೆ. ರಾಜಣ್ಣ ರಾಜೀನಾಮೆ ಬಳಿಕ ಆಕ್ಟಿವ್ ಆಗ್ತಾ ಇದ್ದಾರೆ ಬಿಜೆಪಿಯ ನಾಯಕರುಗಳು. ನಿನ್ನೆ ರಾಜಣ್ಣನನ್ನ ಸೆಳೆಯುವ ಬಗ್ಗೆ ವಿಧಾನಸಭೆಯಲ್ಲೇ ಚರ್ಚೆ ಮಾಡಿದ್ದಾರೆ. R Ashoka, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನಡುವೆ ಒಂದು ಮಾತುಕತೆ ಆಗಿದೆ. ಸದನದ ಮೊಗಸಾಲೆಯಲ್ಲಿ ಕುಳಿತಿದ್ದ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಜಯೇಂದ್ರ ಪಕ್ಕದಲ್ಲೇ ಕುಳಿತಿದ್ದ ಶಾಸಕ ಸುರೇಶ್ ಗೌಡ, ರಾಜಣ್ಣ ರಾಜೀನಾಮೆ ಬಗ್ಗೆ ಚರ್ಚಿಸ್ತಾ ಇದ್ದ ನಾಯಕರುಗಳು. ಈ ವೇಳೆ ಅಲ್ಲಿಗೆ ಎಂಟ್ರಿ ಕೊಟ್ಟ ಪ್ರತಿಪಕ್ಷ ನಾಯಕ R Ashoka ಅವರು ರಾಜಣ್ಣ ರಾಜೀನಾಮೆ ಕೊಟ್ಟಿರೋದು ನಿಜವೇ ಅಂತ ಕೇಳಿದ್ದಾರೆ. ವಿಜಯೇಂದ್ರ ಮುಗ್ದಿದ್ದಾಯ್ತು ಅಂತ ಸನ್ನೆ ಮಾಡಿದ್ದಾರೆ. R Ashoka ಈ ವೇಳೆ ಹಾಗಾದ್ರೆ ಬಿಜೆಪಿ ಶಾಲ್ ಹಾಕ್ಬಿಡೋಣ ಅಂತ ಹೇಳಿದ್ದಾರೆ. ಸುರೇಶ್ ಗೌಡ ಮಾತಿಗೆ ನೋಡೋಣ ಅಂತ ವಿಜಯೇಂದ್ರ ಹೇಳಿರೋದು. ರಾಜಣ್ಣ ಸೇರ್ಪಡೆ ಬಗ್ಗೆ ಅಲ್ಲಿಯೇ ಚರ್ಚೆ ನಡೆಸಿದ್ರು ನಾಯಕರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಏನ್ ಸಡನ್ ಆಗಿ ರಾಜೀನಾಮೆ ಅಂತ ಆಯ್ತೋ, ಎಲ್ರಿಗೂ ಒಂದು ಗೊಂದಲನೂ ಆಯ್ತು, ಶಾಕು ಆಯ್ತು, ಏನಪ್ಪ ಇದು ಸಡನ್ ಆಗಿ ಅಂತ. ಆ ಸಂದರ್ಭದಲ್ಲಿ ಅವರವರೇ ಮಾತಾಡ್ಕೊಂಡಿದ್ದಾರೆ. ಒಂದ್ ಕಡೆಯಲ್ಲಿ ವಿಪಕ್ಷ ನಾಯಕ, ಇನ್ನೊಂದ್ ಕಡೆಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ. ಈ ನಿಜನಾ ರಾಜಣ್ಣ ರಾಜೀನಾಮೆ ಕೊಟ್ರ, ಎಲ್ಲ ಮುಗ್ದಾಯ್ತು, ಹಂಗಿದ್ರೆ ಇನ್ನೇನು ಬಿಜೆಪಿ ಶಾಲ್ ಹಾಕ್ಬಿಡೋಣ, ಅವರವರೇ ಮಾತಾಡ್ಕೊಂಡಿದ್ದಾರೆ, ಚರ್ಚೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ರಾಜಣ್ಣ ಅವರನ್ನ ಬಿಜೆಪಿಗೆ ಸೇರ್ಪಡೆ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆಯಾ, ಸೇರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಾ ಇದೆಯಾ ಅನ್ನೋ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿಬು. ಶಿಬು, ರಾಜಣ್ಣ ಅವರ ಈ ವಜಾ ಏನಿದೆ ಇದು ಸಹಜವಾಗಿ ಎಲ್ರಿಗೂ ಆಶ್ಚರ್ಯ, ಏನಿದು ಸಡನ್ ಆಗಿ ಬೆಳವಣಿಗೆ ಆಯ್ತು ಅಂತ. ಇದ್ರಲ್ಲಿ ಲಾಭ ಪಡ್ಕೊಳ್ಳೋಕೆ ಬಿಜೆಪಿ ಮುಂದಾಗ್ತಾ ಇದೆಯಾ? ಬಿಜೆಪಿ ಏನಾದ್ರು ಆಫರ್ ಕೊಟ್ರೆ ರಾಜಣ್ಣ ಅವ್ರು ಹೋಗ್ತಾರಾ? ಯಾಕಂದ್ರೆ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ರು, ಕಾಂಗ್ರೆಸ್ನಲ್ಲೇ ಉಳ್ದವರು. ಸೊ ಏನ್ ಡೆವಲಪ್ಮೆಂಟ್ ಆಗ್ತಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಈಗಾಗಲೇ ಸರ್ಕಾರ ಸಚಿವ ಸ್ಥಾನಕ್ಕೆ ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಅದನ್ನ ಕೂಡ ಮಾಡಲಾಗಿದೆ. ರಾಜಣ್ಣ ಅವರ ಏನು ಅನ್ನುವಂಥ ಪ್ರಶ್ನೆ ಈಗ ಇದೆ. ರಾಜಣ್ಣ ಅವರು ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ ನಂತರ ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾನು ದೆಹಲಿಗೆ ತೆರಳ್ತಾ ಇದ್ದೀನಿ, ವರಿಷ್ಠ ನಾಯಕರನ್ನ ಭೇಟಿ ಮಾಡಿ ಆಗಿದೆ ನನ್ನ ಹೇಳಿಕೆ ಏನು ಬಗ್ಗೆ ನಾನು ಜೊತೆ ಮಾಡ್ತೇನೆ ನಾನು ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ರಾಹುಲ್
Okay Shivu, thank you.
ಎಸ್ ನೋಡಿ, ಇದು ನಿಜವಾಗ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಆಗ್ತಿರುವಂಥ ಈ ಬೆಳವಣಿಗೆ ಇದೆಯಲ್ಲ, ಇದು ಸಹಜವಾಗಿ ಶಾಕ್ ಆಗ್ತಾ ಇರೋದು. ಯಾಕಂದರೆ ರಾಜಣ್ಣ ಅವರನ್ನ ವಜಾ ಮಾಡ್ತಾರೆ ಅಂತ ಯಾರೂ ಕೂಡ ಭಾವಿಸಿರಲಿಲ್ಲ. ಸಡನ್ ಡಿಸಿಷನ್ ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಬಿಜೆಪಿಯವರು ಕೂಡ ಈ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.